ಮಾರಿವರ್ದನ್ನು ನಿರಂಜನ್ ಲವ್ ಜೊತೆಗೆ ನಮ್ ಲವ್ ಸೊ ನಮ್ದು ಲವ್ ಬಗ್ಗೆ ನಮ್ಮ ಪ್ರೀತಿ ಬಗ್ಗೆ ಬಿಗ್ ಬಾಸ್ ಎಲ್ಲ ನೋಡಿರೋದ್ರಿಂದ ಅವಶ್ಯಕತೆ ಇಲ್ಲ ಲವ್ ಜಸ್ಟ್ ಹೊರಗಡೆ ಜನರು ಮೆಚ್ಕೋತಾರೋ ಇಲ್ವೋ ಅನ್ನೋದಕ್ಕೋಸ್ಕರ ಲವ್ ಅನ್ನ ಮೀರಿ ಏನಿದೆ ಅಂತಂದ್ರೆ ಈಗ ನಾನು ಯಾವಾಗ್ಲೂ ಹೇಳ್ತೀನಿ ಬಿಗ್ ಬಾಸ್ ಅನ್ನೋದನ್ನ ಹೇಳಿದೆ ನಾನು ಒಂದು ಹೆಣ್ಮಗಳು ಪಾಪ ಅವ್ರ ತಂದೆ ತಾಯಿಗಳು ಬಹಳ ಪ್ರೀತಿಯಿಂದ ಸಾಕಿರ್ತಾರೆ ಸಾಕಿ ನಮ್ಮ ಕೈಗೆ ಅವ್ರನ್ನ ಕೊಡ್ತಾರೆ ಜವಾಬ್ದಾರಿನ ನಮ್ ಕೈ ಕೊಟ್ಟಾಗ ಅದನ್ನ ಲವ್ ಮಾಡ್ತೀವೋ ಮಾಡಲ್ವೋ ಗೊತ್ತಿಲ್ಲ ಸಾಯೋವರೆಗೂ ಅವ್ರ ಕೈ ಬಿಡದಂಗೆ ಜೊತೆಲಿ ಇಟ್ಕೊಂಡು ಬದುಕಬೇಕು ಇದು ನನ್ ಪ್ರಕಾರ ಲವ್ ಗಿಂತ ಇದು ವೆರಿ ಇಂಪಾರ್ಟೆಂಟ್ ಅಂತ ಆ ಬಹಳ ಖುಷಿ ಆಯ್ತು ಇವರು ನಮ್ಮ ಹೈಕಮಾಂಡ್ ಆಗಿ ನಮ್ಗೆ ಸಿಕ್ಕಿದ್ದು ರೂಪೇಶ್ ರೂಪೇಶ್ ಬಗ್ಗೆ ಹೇಳಬೇಕು ನಾನು ಅವರು ಅದ್ಭುತವಾದ ವ್ಯಕ್ತಿತ್ವ ದಿನ ನಮಗೂ ಅವ್ರಿಗೂ ಒಂದು ಅರ್ಧ ಗಂಟೆ ಹೆಚ್ಚು ಕಮ್ಮಿ ಅಷ್ಟೇ ನಾಲ್ಕೂವರೆಗೆ ನಾವು ಬಂದ್ ಐದು ಗಂಟೆಗೆ ಅವ್ರು ಬಂದ್ರು ಬಟ್ ಅವ್ರು ಬರ್ತಾ ಕಪ್ ತಂದ್ರು ಬಟ್ ಖುಷಿ ವಿಚಾರ ಏನು ಅಂದ್ರೆ ಜನ ಅಷ್ಟು ಮೆಚ್ಕೊಂಡ್ರು ರೂಪೇಶ್ ಅವ್ರು ಅವ್ರದ್ದು ಮೊದಲನೇ ಸಿನಿಮಾ ಅವರು ತುಂಬಾ ಮಾತಾಡ್ತಾ ಇದ್ರು ಒಳಗಡೆ ಒಳಗಡೆ ಇದ್ದಾಗ ಬಟ್ ಇಲ್ಲಿ ಎಷ್ಟು ಚೆನ್ನಾಗಿ ಹಾಡು ತುಂಬಾ ಕಾತರದಿಂದ ಕಾಯ್ತಾ ಇದ್ವಿ ತುಂಬಾ ಒಳ್ಳೆ ವ್ಯಕ್ತಿತ್ವ ತುಂಬಾ ಸುಮ್ನೆ ಹೇಳ್ಬೇಕು ವೇದಿಕೆ ಮೇಲೆ ಅಂತ ಅಪರೂಪ ನಿಮ್ಮಂತ ವ್ಯಕ್ತಿತ್ವ ನೋಡುದು ರೂಪೇಶ್ ತಮ್ ಒಳ್ಳೇದಾಗ್ಲಿ ಜೊತೆಗೆ ನಮ್ ಗುರುಜಿಯವ್ರು ಇನ್ನೊಂದ್ ದೋಸೆ ಹಾಕ್ಬೇಕಿತ್ತು ಅಷ್ಟ್ರಲ್ಲಿ ಯಾರೋ ಸೌಂಡ್ ಬಾಕ್ಸ್ ಅಲ್ಲಿ ಹಾಕ್ಬಿಟ್ರು ಹಾಗಾಗಿ ರೂಪೇಶ್ ಅವರು ಮತ್ತೆ ನಮ್ಮ ಗುರುಜಿಯವ್ರದ್ದು ನಮ್ಮದು ಪ್ರೀತಿಯ ಸಂಬಂಧ ಹಾಗಾಗಿನೇ ಇವತ್ತು ಇಲ್ಲಿ ಬರೋದಕ್ಕೆ ಸಾಧ್ಯವಾಗಿದ್ದು ವಿನಯ್ ಅವರೇ ತುಂಬಾ ಖುಷಿ ಆಯ್ತು ನಿಮ್ಮ ಇಬ್ಬನ ಬಾಂಡಿಂಗ್ ನೋಡಿ ದೇವರು ಚೆನ್ನಾಗಿ ಮಕ್ಕಳು ಎಷ್ಟು ಬೇಕಾದ್ರೂ ಆಗ್ಲಿ ಹೆಂಡತಿ ಒಬ್ಬರೇ ಗುರು ಕಿರಣ್ ಸರ್ ಥ್ಯಾಂಕ್ ಯು ಸರ್ ಇವತ್ತು ನಿಮ್ಮನ್ನ ನೋಡಿದ್ದು ನಾವು ಫಸ್ಟ್ ನಿಮ್ಮನ್ನ ನೋಡಿದ್ದು ನಿಷ್ಕರ್ಷದಲ್ಲಿ ಅಲ್ಲಿ ಪ್ರಾಪರ್ಲಿ ನಿಮಗ್ ಬಾರಿಸ್ತಾರೆ ಆದ್ರೆ ನೀವು ಆಮೇಲೆ ಇಡೀ ಕರ್ನಾಟಕಕ್ಕೆ ಬಾರಿಸಿದ್ರೆ ಮ್ಯೂಸಿಕ್ ಸೊ ಹಾಗಾಗಿ ಥ್ಯಾಂಕ್ ಯು ಸರ್ ನಿಮ್ಮ ಇಬ್ರು ಒಂದು ನಾವ್ ಟಿವಿಲ್ ನೋಡ್ತಾ ಇದ್ದೋ ಇವತ್ತು ವೇದಿಕೆ ನೋಡಿದಕ್ಕೆ ಬಹಳ ಖುಷಿ ಆಯ್ತು ನಿರಂಜನ್ ನೆಕ್ಸ್ಟ್ ನೀವ್ ಏನ್ ಅಂತ ಕೇಳ್ಕೊಂಡು ಆಮೇಲೆ ಹೋಗ್ಬೇಕಾದ್ರೆ ಮಾತಾಡ್ತೀನಿ ಹಾಗಾಗಿ ನಿಮ್ಗೂ ನಿಮ್ಮ ಮನೆಯವ್ರಿಗೂ ಒಳ್ಳೇದಾಗ್ಲಿ ಎಲ್ರಿಗೂ ಒಳ್ಳೇದಾಗ್ಲಿ ರೂಪೇಶ್ ಅವ್ರಿಗೂ ಒಳ್ಳೇದಾಗ್ಲಿ ಮೇಡಮ್